ಉಡುಪಿ ಜಿಲ್ಲೆಯಾದ್ಯಂತ ಮಳೆ, ಗಾಳಿ, ಸಿಡಿಲಿನ ಆರ್ಭಟ. ಸಿಡಿಲು ಬಡಿದು ವಿದ್ಯಾರ್ಥಿ ದಾರುಣ ಸಾವು. ಸಿಡಿಲಾಘಾತಕ್ಕೆ ಬಲಿಯಾದ ರಕ್ಷಿತ್ ಪೂಜಾರಿ. ಶಿರುವ ಪಂಚಾಯಿತಿ ಬಳಿಯ ಮಾಣಿಬೆಟ್ಟು ಬಳಿ ಘಟನೆ. ಎಂಎಸ್ಆರ್ಎಸ್ ಕಾಲೇಜಿನಲ್ಲಿ ಎರಡನೇ ವರ್ಷದ ಬಿಸಿಎ ಓದ್ತಾ ಇದ್ದ ರಕ್ಷಿತ್ ಸ್ನಾನಕ್ಕೆ ಬಚ್ಚಲು ಮನೆ ಬಳಿ ನಿಂತಿದ್ದ ವೇಳೆ ಸಿಡಿಲಾಘಾತ. ಆಸ್ಪತ್ರೆಗೆ ದಾಖಲಿಸಿದ್ರೂ ಚಿಕಿತ್ಸೆ ಫಲಿಸದೆ ಸಾವು. ಉಡುಪಿ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಮಳೆಗೆ ವಿದ್ಯಾರ್ಥಿಯೊಬ್ಬ ಬಲಿಯಾಗಿದ್ದಾನೆ. ಸಿಡಿಲ ಆಘಾತಕ್ಕೆ ವಿದ್ಯಾರ್ಥಿ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಎಂಎಸ್ಆರ್ಎಸ್ ಕಾಲೇಜಿನ ಎರಡನೇ ವರ್ಷದ ಬಿಸಿಎ ಓದ್ತಾ ಇದ್ದಂಥ ರಕ್ಷಿತ್ ಪೂಜಾರಿ ಸಾವನ್ನಪ್ಪಿದಂಥ ವಿದ್ಯಾರ್ಥಿ. ಶಿರುವ ಪಂಚಾಯಿತಿ ಬಳಿಯ ಮಾಣಿಬೆಟ್ಟು ಬಳಿ ಘಟನೆ ನಡೆದಿದೆ. ಸ್ನಾನಕ್ಕೆ ಅಂತ ರಕ್ಷಿತ್ ಬಚ್ಚಲು ಮನೆಯ ಬಳಿ ನಿಂತಿದ್ದ ವೇಳೆ ಸಿಡಿಲು ಬಡಿದಿದೆ. ಪರಿಣಾಮ ಸಾವನ್ನಪ್ಪಿದ್ದಾರೆ. ಆಸ್ಪತ್ರೆಗೆ ದಾಖಲಿಸಿದ್ರೂ ಕೂಡ ಚಿಕಿತ್ಸೆ ಫಲಿಸದವರು ಸಾವನ್ನಪ್ಪಿದ್ದಾರೆ. ಇತ್ತ ಕಳವಾಡಿಯಲ್ಲಿ ಬಿರುಗಾಳಿ ಆರ್ಭಟಕ್ಕೆ ಕುಸಿದ ದೇವಳದ ಅನ್ನಛತ್ರ. ಕಳವಾಡಿ ಈಶ್ವರ ಮಾರಿಕಾಂಬ ದೇವಳದ ಅನ್ನಛತ್ರ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ದೇವಾಲಯ. ಕೊಲ್ಲೂರು ರಸ್ತೆಯಲ್ಲಿ ಮರ ಬಿದ್ದು ವಾಹನ ಸಂಚಾರ ಅಸ್ತವ್ಯಸ್ತ. ವಿದ್ಯುತ್ ತಂತಿಯ ಮೇಲೆ ಧರೆಗುರುಳಿದ ಮರ. ತಡರಾತ್ರಿಯವರೆಗೂ ಹಲವೆಡೆ ವಿದ್ಯುತ್ ವ್ಯತ್ಯಯ. ಇತ್ತ ಕಳವಾಡಿಯಲ್ಲೂ ಕೂಡ ಬಿರುಗಾಳಿಯ ಆರ್ಭಟಕ್ಕೆ ದೇವಸ್ಥಾನದ ಅನ್ನಛತ್ರ ಕುಸಿದು ಹೋಗಿದೆ. ಕಳವಾಡಿ ಈಶ್ವರ ಮಾರಿಕಾಂಬ ದೇವಾಲಯದ ಅನ್ನಛತ್ರ ಕುಸಿದು ಬಿದ್ದಿದೆ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ದೇವಸ್ಥಾನ ಇದು. ಇತ್ತ ಕೊಲ್ಲೂರು ರಸ್ತೆಯಲ್ಲೂ ಕೂಡ ಮರ ಬಿದ್ದು ಸಂಚಾರ ಅಸ್ತವ್ಯಸ್ತವಾಗಿತ್ತು. ವಿದ್ಯುತ್ ತಂತಿಯ ಮೇಲೆಯೇ ಮರ ಬಿದ್ದಿದೆ. ಇದರಿಂದಾಗಿ ತಡರಾತ್ರಿಯವರೆಗೂ ಕೂಡ ಹಲವೆಡೆ ವಿದ್ಯುತ್ ಸ್ಥಗಿತಗೊಂಡಿತ್ತು. ಉಡುಪಿ ಜಿಲ್ಲೆಯಾದ್ಯಂತ ವರುಣನ ಆರ್ಭಟಕ್ಕೆ ಸಾಕಷ್ಟು ಹಾನಿ ಉಂಟಾಗಿದೆ. ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.